ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ತುಂಬ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಮಂಗಳವಾರ ಬೆಳಿಗ್ಗೆ ಗ್ರೀನರಿ ತುಂಬ ಚೆನ್ನಾಗಿತ್ತು, ಅದನ್ನ ನೋಡ್ಕೊಳ್ತಾ ಬಿಸಿನೀರು ಕುಡಿತಾ ಇದ್ದೆ. ಇನ್ನು ಒಳಗಡೆ ಅಕ್ಕ ಪಡ್ಡು ಮಾಡೋಣ ಅಂತ ಅಂದ್ಬಿಟ್ಟು ತಿಂಡಿಗೆ ಪಡ್ಡುಗೆಲ್ಲ ರೆಡಿ ಮಾಡ್ತಾ ಇದ್ಲು. ಇನ್ನು ನಾನು, ಅಕ್ಕ, ಅಮ್ಮ ಎಲ್ಲ ಟಿಫನ್ ರೆಡಿ ಮಾಡಿಕೊಂಡು ತಿಂಡಿ ತಿಂದ್ವಿ. ಇನ್ನು ಮಿಥುನ್ ಅವರು ಹೊರಗಡೆ ಹೋಗಿದ್ರು, ತಿಂಡಿ ಮಾಡೋದು ಲೇಟ್ ಆಯಿತು ಅಂತ.
ಚೆನ್ನಾಗಿದೆ.
ನಮ್ಮನ್ನೆಲ್ಲ ಬಿಟ್ಬಿಟ್ಟು ಇಡ್ಲಿ ಕಾಲು ಸೊಪ್ಪು ತಿನ್ಕೊಂಡ್ ಬಂದಿದ್ದೀರಾ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಇವ್ರದ್ದೇ ಬೆಟರು.
ಹ್ಮ್
ಚೆನ್ನಾಗಿಲ್ವಾ?
ಚೆನ್ನಾಗದೆ, ಖಾರ ಖಾರವಾಗಿ.
ಹ್ಮ್
ಇನ್ನೊಂದು ಚಟ್ನಿ ಇರ್ಬೇಕಿತ್ತು.
ಚಟ್ನಿ ಆಯ್ತಲ್ಲ, ತಿನ್ನಿ. ಇದು
ಕಾಯಿ ಚಟ್ನಿ ಇರ್ಬೇಕಿತ್ತು, ಸಾಕತ್ತಾಗಿರೋದು.
ವ್ಯೂ ನೋಡಿ ಎಷ್ಟು ಚೆನ್ನಾಯ್ತಲ್ವಾ? ಹಾ, ಸುಮಾರಾಗಿ ಆಕಳಿಸಿ ಮಿಥುನವ್ರೆ. ಮತ್ತೆ ಹೇಳಿ ಸಮಾಚಾರ ಹೇಳ್ರಿ ಮಿಥುನ್ ಅವ್ರೆ.
ಏನ್ ಸಮಾಚಾರ?
ಯಾಕೆ ಹಿಂಗ್ ನಗಡೋದು?
ಸರಿ ಬಿಡು.
ಎಲ್ಲೋಗಣ ಇವಾಗ? ಎಲ್ಲೋಗದ?
ನೀನ್ ಎಲ್ಲಿ ಹೇಳ್ತೀಯ ಅಲ್ಲಿಗೆ, ನೀನ್ ಎಲ್ಲಿಗೆ ಹೇಳ್ತೀಯ ಅಲ್ಲಿಗೆ.
ಎಲ್ಲಾದ್ರೂ ಕರ್ಕೊಂಡ್ ಹೋಗಪ್ಪ ಪ್ಲೀಸ್, ಬೇಜಾರೈತೈತೆ. ಬಂದಾಗಿಂದನು ಮನೆ ಮನೆ ಮನೆ.
ಹ್ಮ್
ಹ್ಮ್ ಅಡ್ಗೆ ಮಾಡು ಮನೇಲಿರು, ಅಡ್ಗೆ ಮಾಡು ಮನೇಲಿರು.
ಬರೀ ನಾನ್ ವೆಜ್ ತಿನ್ನೋದ.
ಹ್ಮ್ ಅದೇ ಆಯ್ತು. ಎಲ್ಲೋಗಣ? ಎಲ್ಲೋಗಣ? ಮಾಲ್ಗೋಗದ? ಮಾದೇವ ಮೂವಿ ಚೆನ್ನಾಗೈತಂತೆ ಅಕ್ಕ, ಹೋಗದಾ? ಹೋಗೋಣ ಹೋಗೋಣ.
ಹ್ಮ್
ಏನು
ಏಯ್ ಕುಬೆ, ಏ ವ್ಯೂ ನೋಡು ಸಕ್ಕತ್ತಾಗೈತೆ ಮಾತ್ರ.
ಇಲ್ಲ,
ಏನು
ಮತ್ತೆ
ನೀ ಟೈಮ್ ಊಟ ಮಾಡಲಿಲ್ಲ ಅಂದ್ರೆ ತಲೆನೋವು ಬಂದ್ಬಿಡ್ತದೆ, ಅದಕ್ಕೆ ಭಯ.
ಓ ನೀವು ಫುಲ್ ಸಾಫ್ಟು.
ಸಾಫ್ಟು ಅಂತಲ್ಲ, ಅದು
ಅದ್ರಲ್ಲಿ ಇದು ಏನು ಪಡ್ಡು ಮಾಡಿದ್ನಲ್ಲ, ಅದ್ರಲ್ಲಿ ದೋಸೆ ಕೊಡ್ಲಾ? ತಿಂತೀಯ?
ಹ್ಮ್
ಬೇಡ,
ಚೆನ್ನಾಗಿರತ್ತೆ.
ಬೇಡ,
ದೋಸೆಗೇನು ನೆಂಚಕ್ಕಿಲ್ವಲ್ಲ, ಅದಕ್ಕೆ ಕಾಯಿ ಚಟ್ನಿ ಮಾಡಿ ಅಂತ ಹೇಳಿ.
ಸ್ವಲ್ಪ ಅಲ್ಲಿ ಇದೆಯಲ್ಲ, ಅಲ್ಲೈತಲ್ಲ ನೆಂಚಕ್ಕೆ.
ಚಿಕನ್ ಐತೆ ಕಣ್ಲಾ.
ಹ್ಮ್ ಯಾಕೆ ಕುಣ್ತಾ ಇದ್ದೀರಾ?
ಮಗ ಆಚೆಗ್ ಬಂದಿಲ್ಲ, ನಿಮ್ ಲಿಯೋ ಮಗ.
ಹಾಗೆ ಎಲ್ಲ ಸ್ವಲ್ಪ ಹೊತ್ತು ಮೇಲ್ಗಡೆ ಮಾತಾಡ್ತಾ ಟೈಮ್ ಸ್ಪೆಂಡ್ ಮಾಡ್ತಾ ರೆಡಿ ಆಗಿಬಿಟ್ಟು ಮಾಲ್ಗೆ ಹೋಗೋಣ ಅಂತ ಹೋಗ್ತಾ ಇದೀವಿ.
ಪಾಪ.
ಏ ಸಂಧ್ಯಾ,
ಮಿಥುನ್ ಅವ್ರ ಹತ್ರ ಸ್ವಲ್ಪ ನಾನು ಮುನಿಸ್ಕೊಂಬಿಟ್ಟಿದ್ದೆ ನಮ್ಮ ಹಸ್ಬೆಂಡ್ ಕೈಲಿ, ಹಾಗಾಗಿ ಅವರು ಮಾತಾಡ್ಸೋದಕ್ಕೆ ಅಂತ ಟ್ರೈ ಮಾಡ್ತಿದ್ದಾರೆ, ನಾನು ಮಾತಾಡ್ತಿರ್ಲಿಲ್ಲ.
ಸಂಧ್ಯಾ.
ಆಮೇಲೆ ನಮ್ಮ ಅಕ್ಕನೂ ಇವರಿಂದ ನಮಗೆ ಹಿಂಸೆ ಹಂಗೆ ಹಿಂಗೆ ಅಂತ ಅವಳು ಮಾತಾಡ್ಕೊಂಡ್ ಬರ್ತಾ ಇದ್ಲು.
ನೀವ್ ನೀವ್ ಮಾಡ್ಕೊಳ್ಳೋದಕ್ಕೆ ನಾವಿಬ್ರು ಇಲ್ಲಿ ನಾನು ನೀನು ಕಣಮ್ಮ ಇಲ್ಲಿ.
ಇನ್ನು ನೆಕ್ಸ್ಟ್ ಹಂಗೆ ಸರಿ ಆದ್ವಿ. ಇನ್ನು ಮಾಲ್ ಹತ್ರ ಬಂದ್ವಿ. ಇದು ನೆಕ್ಸಸ್ ಮಾಲ್ಗೆ ಹೋಗೋಣ ಅಂತ ಅಂದ್ಕೊಂಡು ಅಲ್ಲಿಗೆ ಬಂದ್ವಿ. ಅಲ್ಲೇ ಗ್ರೌಂಡ್ ಫ್ಲೋರಲ್ಲಿ ಗಾಡಿನ ಪಾರ್ಕ್ ಮಾಡಿಬಿಟ್ಟು ಒಳಗಡೆ ಹೋಗ್ತಾ ಇದೀವಿ, ಮಾಲ್ ಮೇ ಒಳಗಡೆ.
ಹ್ಮ್ ಏಕೆ ಏಕೆ ಮತ್ತೆ ಮೇಲೆ ಮತ್ತೆ ಅಲ್ಲೇ ಹೇಳ್ಬೇಕಿತ್ತಾನೆ. ಹ್ಮ್ ಕರ್ಮ. ನಮ್ಮ ಅಕ್ಕ ಏನೋ ಮಿನಿಸೋಲಿ ತಗೋಬೇಕಾಗಿತ್ತಂತೆ, ಹಾಗಾಗಿ ನಾವು ಆಲ್ರೆಡಿ ಮೇಲೆ ಹೋಗ್ತಾ ಇದ್ದೋ. ಮತ್ತೆ ಬನ್ನಿ ಕೆಳಗಡೆ, ನಾನೇನೋ ತಗೊಳ್ಬೇಕು ಅಂತ ಅಂದ್ಬಿಟ್ಟು ಮಿನಿಸೋಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಮಿನಿಶೋ ಏನ್ ತಗೊಳಕ್ ಬಂದೆ? ನನ್ಗೇನಾದ್ರೂ ನೋಡು, ಕೊಡ್ಸು.
ಏನ್ ಬೇಕು?
ಏನ್ ಕೊಡಿಸ್ತೀಯಾ? ಎಲ್ಲ ಚಿಕ್ಕ ಮಕ್ಳು ಆಟ ಆಡೋ ಥರ ಐತಪ್ಪ.
ಮಿನಿಸು ಅಂದ್ರೇನೆ ಇದು ಬೇಕಾ?
ಏನದು?
ಕಂಟೈನರು. ಈಗ ಇದು ಓಪನ್ ಮಾಡಿ ಇಟ್ಟಿರ್ತೀವಿ ಗೊತ್ತಾ, ಪ್ಲಾಸ್ಟಿಕ್ ಎಲ್ಲ.
ಎಲ್ಲ ಪರ್ಚೇಸ್ ಮಾಡಿಕೊಂಡು ಮೇಲ್ಗಡೆ ಏನಾದರೂ ತಿನ್ನೋಣ ಅಂತ ಬಂದ್ವಿ. ಮಧ್ಯಾಹ್ನನೂ ಊಟ ಮಾಡಿರಲಿಲ್ಲ ಅಂತ. ಅದಕ್ಕಿಂತ ಮುಂಚೆ ಟಿಕೆಟ್ ಬುಕ್ ಮಾಡಿಬಿಡೋಣ ಮೂವಿಗೆ ಅಂತ ಹೋಗ್ತಾ ಇದ್ಲು ನಮ್ಮ ಅಕ್ಕ. ಹಂಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಸೆವೆನ್ ತರ್ಟಿ ಶೋಗೆ ಹೋಗೋಣ ಅಂತ ಅಂದ್ಕೊಂಡು ಹೋಗಿದ್ವಿ. ಅಲ್ಲಿ ನೋಡಿದ್ರೆ ಸೆವೆನ್ ತರ್ಟಿ ಶೋಗೆ ಬುಕ್ ಮಾಡೋಣ ಅಂತ ಹೋದರೆ ಅಲ್ಲಿ ಸೆವೆನ್ ತರ್ಟಿ ಶೋ ಕ್ಯಾನ್ಸಲ್ ಆಗಿದೆ, ಫೋರ್ ತರ್ಟಿದೇ ಇದೆ, ಇನ್ನೂ ಆ್ಯಡ್ಸ್ ನಡೀತಾ ಇದೆ ಅಂದರು. ಹಾಗಾಗಿ ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ಫೋರ್ ತರ್ಟಿ ಶೋಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಆ್ಯಡ್ಸ್ ನಡೀತಾ ಇದೆ ಅಂತ ಅಂದರು. ಅಲ್ಲಿ ನೋಡಿದ್ರೆ ಸ್ವಲ್ಪ ಮೂವಿನೇ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ಇನ್ನೇನು ಮಾಡೋದು, ಪರವಾಗಿಲ್ಲ ಅಂತ ಅಂದ್ಬಿಟ್ಟು ನೋಡ್ತಿದ್ವಿ. ಮಾದೇವ ಮೂವಿ ತುಂಬ ಚೆನ್ನಾಗಿದೆ, ಎಲ್ರೂ ನೋಡಿ. ಬಟ್ ನನಗೇನು ಸ್ವಲ್ಪ ಎಮೋಷ್ನಲ್ ಅನ್ನಿಸ್ತು, ತುಂಬ ಚೆನ್ನಾಗಿದೆ. ನಮ್ಮ ಹಸ್ಬೆಂಡ್ಗೆ ಮಧ್ಯದಲ್ಲಿ ಸ್ವಲ್ಪ ತಲೆನೋವು ಸ್ಟಾರ್ಟ್ ಆಗಿಬಿಡ್ತು. ಆದ್ರೂ ನಾವೆಲ್ಲ ಇದ್ವಲ್ಲ ಅಂತ ಅಂದ್ಬಿಟ್ಟು ಹೆಂಗೋ ಹಂಗೆ ಒದಾಡ್ಕೊಂಡು ಮೂವಿ ನೋಡ್ತಾವ್ರೆ. ತುಂಬ ತಲೆನೋವು ಅಂತಿದ್ರಲ್ಲ ಅಂತ ಅಂದ್ಬಿಟ್ಟು ಒಂದ್ಸತಿ ಟೆಸ್ಟ್ ಮಾಡ್ಸೋಣ ಅಂತ ಲೆನ್ಸ್ ಕಾರ್ಟ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ಗೆ I test ನಡೀತಾ ಇದೆ ಅಲ್ಲಿ. ನಮ್ಮ ಅಕ್ಕ ಫ್ರೇಮ್ಸ್ ಎಲ್ಲ ನೋಡ್ತಾ ಇದ್ದಾಳೆ, ಅವಳು ಏನೋ ತಗೊಬೇಕು ಅಂತ ಅಂದ್ಬಿಟ್ಟು.
ಚೆನ್ನಾಗೈತೆ ಇದು, ಚೆನ್ನಾಗ್ ಕಾಣ ಚೆನ್ನಾಗೈತೆ ಹೇಳು.
ಹ್ಮ್ ಹ್ಮ್
ಇನ್ನೊಂದು ದೊಡ್ಡ ಸರಿ, ಹಿಂಗ್ ಮುಂದೆ ಬಂದ್ಬಿಡುತ್ತೆ. ಹ್ಮ್ ನೋ ನೋ
ಈ ತರ
ನಿಮಗೆ ನೀವು ಹೇಳಿದ ಓವರ್ ಸೈಜ್ ದೊಡ್ಡ ಬೇಜಾರಾಗಿ ನೋಡಿ.
ಟ್ರೈ ಮಾಡಿ ಇದನ್ನ ನೋಡಿ.
ಅಯ್ಯೋ.
ಹೆಂಗೆ?
ಚೆನ್ನಾಗಿದೆ.
ಅದೇ ಚೆನ್ನಾಗೈತೆ, ಅದು ವೇರ್ ಮಾಡಿ.
ಇದು ಇದು ಮಾಡ್ಬೋದು ಅನ್ಸುತ್ತೆ.
ಹ್ಮ್, ಇದೇ ಚೆನ್ನಾಗಿದೆ, ಇದೇ ಇರ್ಲಿ. ಏ ಅದೇ ಇರ್ಲಿ ಬಿಡು, ಇದೇ ಇರ್ಲಿ.
I test ಎಲ್ಲ ಆಯಿತು. ಆಗೋದ್ರೊಳಗೆ ತುಂಬಾ ಲೇಟ್ ಆಗೋಯಿತು. ಇವ್ರಿಗೆ ಗ್ಲಾಸ್ ಹಾಕಲೇಬೇಕು ಅಂತ ಹೇಳಿದ್ದಾರೆ, ಇಲ್ಲ ಅಂತಂದರೆ ಹೆಡ್ಡೇಕ್ ಬರ್ತಾ ಇರುತ್ತೆ ಅಂತ. ಇವ್ರಿಗೆ ಆ ಥರ ಎಲ್ಲ ಅಭ್ಯಾಸ ಇಲ್ಲ ಅಂದ್ಬಿಟ್ಟು ಬೇಡ ಅಂತಿದ್ರು. ಆದರೂ ಏನೂ ಮಾಡೋಕ್ಕಾಗಲ್ಲ, ಈಗ ತಲೆನೋವು ಬಂದರೆ ತಡೆಯೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಒನ್ ಟೈಮ್ ಆದರೂ ಹಾಕ್ಕೊಳ್ಳಿ ಅಂತ ಹಿಂಸೆ ಮಾಡಿ ಬುಕ್ ಮಾಡಿಸಿದಾಯಿತು. ಹೋಮ್ ಡೆಲಿವರಿ ಕೊಡ್ತೀನಿ ಅಂತ ಅಂದರು. ಹಾಗಾಗಿ ಫ್ರೇಮ್ ಎಲ್ಲ ಸೆಲೆಕ್ಟ್ ಮಾಡಿ ಸ್ಟಾಕ್ ಇರಲಿಲ್ಲ ಅಂತ ಅಂದ್ಬಿಟ್ಟು ಬುಕ್ ಮಾಡಿಬಿಟ್ಟು ಬಂದಿದ್ವಿ. ಹಾಗೆ ಹೋಗ್ತಾ ಕೆ ಎಫ್ ಸಿಗೆ ಹೋದ್ವಿ. ಅಲ್ಲಿ ಕೂತ್ಕೊಂಡೆಲ್ಲ ತಿನ್ನೋದಕ್ಕೆ ಟೈಮ್ ಆಗಲ್ಲ, ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ ಅಂತ ಅಂದ್ಬಿಟ್ಟು ಬುಕ್ ಮಾಡಿಕೊಂಡು ಮನೆಗೆ ತೊಗೊಂಡೋಗ್ಬಿಡೋಣ ಅಂತ ಅಂದ್ಬಿಟ್ಟು ತಗೊಂಡೋಗ್ತಾ ಇದ್ವಿ.
ಏನ್ ತಗೊಂಡೆ?
ಮನೆಗೆ ಹೋಗ್ಬೇಕಿದ್ರೆ ಅಲ್ಲೇ ಮನೆ ಹೋಳಿಗೆ ಅಂತ ಇದೆ, ಹಾಗಾಗಿ ಅಲ್ಲಿ ಹೋದ್ವಿ. ಅಲ್ಲಿ ಒಬ್ಬಟ್ಟಂತೂ ತುಂಬಾ ಚೆನ್ನಾಗಿರುತ್ತೆ. ನಾನಂತೂ ಮೈಸೂರಿಗೆ ಬಂದಾಗ ಮಿಸ್ಸೇ ಮಾಡಲ್ಲ, ಒಬ್ಬಟ್ಟು ತಗೊಂಡೇ ಹೋಗೋದು. ಹಾಗಾಗಿ ಅಲ್ಲಿ ತಗೊಳ್ಳೋಣ ಅಂದ್ಬಿಟ್ಟು ಹೋದ್ವಿ. ನೆಕ್ಸ್ಟ್ ಅಲ್ಲೆಲ್ಲ ಬಿಲ್ ಮಾಡಿಸಿ ಮನೆ ಕಡೆ ಹೊರಟ್ವಿ.
ಇಲ್ಲ ಇಲ್ಲ, ಹಾ
ಉಪ್ಪಿನಕಾಯಿ,
ಏನೇನ್ ತಂದಿದೀವಿ ಅಂದ್ರೆ ಕೆ ಎಫ್ ಸಿ ಪಾರ್ಸಲ್ ತಂದಿದ್ವಿ,
ಕೊಕೊನೆಟ್ ಅಲ್ಲ, ಜಾಗ್ರಿ ಬರ್ಫಿ,
ಅದಕ್ಕೆ ಅದು ಇದು burger ಹಂಗಂದ್ರೆ
K F C burger. ಹ್ಮ್, ಇಲ್ಲಿ ಹಾಕಿರೋದೇ ಕೆ ಎಫ್ ಸಿ.
ಆಮೇಲೆ ಪುತ್ತೇರೆ ಕೊಳ್ಳು ಸಮಥಿಂಗ್ ಏನೋ ಗೊತ್ತಿಲ್ಲ ನನಗೆ.
ಉತ್ತೆರೆ ಕುಲ್ಲು ಬೆಲ್ಲ,
ಇದು ಆಮ್ಲ ಉಪ್ಪಿನಕಾಯಿ,
ಆಮ್ಲ ಉಪ್ಪಿನಕಾಯಿ ಅಂದ್ರೆ ಬೆಟ್ಟದ ನಲ್ಲಿಕಾಯಿ ಉಪ್ಪಿನಕಾಯಿ.
ಇದು
ಹಾ, ಅದ್ ಮಾತ್ರ.
ಇದು ರೆಡ್ ಜಾಮೂನ್, ಇದು ನನ್ನ ಫೇವ್ರೆಟ್
ಇದು ರೆಡ್ ಜಾಮೂನ್. ಚಿಕ್ಕ ಮಕ್ಳಂತ ತಗೊಂಡವಳು ಇದನ್ನ.
ಹ್ಞೂ ಸಿಗ್ಬೇಕಲ್ಲ ನಂಗದು
because that's my favourite.
ಶಂಕರ್ ಕೋಳಿ ಇದು. ಆಮೇಲೆ ಕಾಬೂಲ್ ಕಡಲೆ ನಮ್ಮ ಅಮ್ಮಂಗೆ ತಗೊಂಡಿದ್ರು ನಮ್ಮಮ್ಮ.
ಇದು ಕಾಬೂಲ್ ಕಡಲೆ, That's all ಅಷ್ಟೇ. ಅಂಡ್ ಇದು ನಂದು goggle, this is my goggle,
hmm, ಮಿಥುನ್ದು Book ಮಾಡಿದೀವಿ ಫ್ರೆಂಡ್ಸ್, ಬರ್ಬೇಕು ಅದು ಇನ್ನೂ.
two thousand. ಮಿಥುಂದು
ಮಿಥುನ್ದು my husband
and ಇಲ್ಲಿ ಒಬ್ಬಟ್ಟಿದೆ, it's all obbattu, only for ನಿಮ್ಮ ಯೂಟ್ಯೂಬ್ ಚಾನಲ್ ನಡೆಸ್ತಾ ಇರೋರ್ಗೆ.
ಒಬ್ಬಟ್ಟು ಎಲ್ಲಿ? ನಮಗಂತೂ ತುಂಬಾ ಇಷ್ಟ ಫ್ರೆಂಡ್ಸ್ ಇದು ಒಬ್ಬಟ್ಟು ಅಂತಂದ್ರೆ. ಮೈಸೂರಿಗೆ ಬಂದ್ರೆ ಮಿಸ್ ಮಾಡಲ್ಲ, ಮನೆ ಒಳಗೆ ಕುರುಕ್ ತಿಂಡಿ. ಇದೆಲ್ಲಿ ತೊಂಬಿಟ್ಟು
ವಿತ್ ಪ್ರಮೋಷನ್ ಎಲ್ಲ ಇದ್ರೊಳಗಡೆ ಇದೆ ಒಬ್ಬಟ್ಟು. ತೊಂಬ
ಆಯ್ತು.
ಬಾಕಾಕು ಚಳಿ ಹಾಕಿ ಮನ್ಕೊಳೋದು.
ಹೊಟ್ಟೆ ತುಂಬ್ತಾ, ತಲೆನೋವು ಹೋಯ್ತಾ?
ಲೈಟಾಗಿ ಹೋಯ್ತು. ಏನು ಮಾಡಿದ್ರೆ ಫುಲ್ ಕ್ಲಿಯರ್ ಆಗೋಯ್ತು ಊಟ ಮಾಡಿ.
ಇನ್ನೊಂದ್ ಮಾತ್ರೇನಾ?
ಊಟ ಮಾಡಿದ್ಮೇಲೆ
ಹಾ, ಮೊಬೈಲ್ ನೋಡೋದಾನೆ ಮಲ್ಕೊಳ್ಳಿ.
ಕನ್ನಡ ಕಾಡ್ತದೆ. ನಂಗೆ ಇವತ್ತೇ ಕೊಡ್ತಾರೆ ಅನ್ಕೊಂಡಿದ್ದೆ, ಚೆಕ್ ಮಾಡ್ಬೋದಾಗಿತ್ತು.
ಏನಿಲ್ಲ.
ಟೆಸ್ಟಿಂಗ್ ಹೋಗ್ಬಿಟ್ಟು ಗ್ಲಾಸ್ ಕೊಡೋಕೆ ಸುಮಾರು ಲೆನ್ಸ್ಗಳಿಗೆ ಆಗ್ತಾ ಒಂದು ಕಣ್ಣಿಗೆ, ಈ ಕಡೆ ಕಣ್ಣಿಗೆ ಆಗ್ತಾ. ಅಯ್ಯಪ್ಪ, ಕಣ್ಣಿಗೆ ಕೊಡೋಣ ಅಕ್ಷರವ ಈ ಕಡೆ ಒಂದು ಲೆನ್ಸ್ ಹಾಕೋಣ, ಈ ಕಡೆ ಒಂದು ಲೆನ್ಸ್ ಹಾಕೋಣ, ಅದು ಮುಬ್ಬ ಕಾಣೋದು ಹೌದಲ್ಲ.
ಹಾ, ಹಂಗೆ I test ಮಾಡೋದು.
ಈ ಕಡೆ ಕರೆಕ್ಟಾಗಿ ಹೇಳ್ದಲ್ಲ ನಾನು.
ಅಡಿಕೆ ಇನ್ನೊಂದು ಟೆಸ್ಟ್ ಮಾಡ್ಸೋಣ, ಬೇಡ ಬಿಡು, ಐತೆ ಮಾಡಿಸಿದ್ವಿ.
ಎಲ್ಲಿ ಬೇಡ, ಇವ್ರಿಗಿರೋದೇ ಮೈಗ್ರೇನ್ ಅವ್ರು ಹೇಳ್ದಂಗೆ.
ಇದು ಒಂದು ಸ್ವಲ್ಪ ನೋಡೋಣ ಹೋದ್ರೆ.
ಹ್ಮ್ ಏನಿಲ್ಲ.
ನಾನು ಏನಿಲ್ಲ, ಅದೇ ಅಭ್ಯಾಸ ಬಿಡ್ತೀನಿ ಅಂತ ಭಯ ಅಷ್ಟೇ.
ಏನು ಗ್ಲಾಸ್ ಹಾಕೊಳ್ಳೋದು?
ಅಲ್ಲಿ ಬಿಡು, ಚೆನ್ನಾಗಿ ಕಾಣ್ತಿದ್ದಲ್ಲ.
ಆಗ್ಲಿ ಬಿಡಿ, ಚೆನ್ನಾಗೇ ಕಾಣಿಸ್ತಿತ್ತಲ್ಲ. ಆ ಎದ್ದೆ ಕೂತ್ಕೊಬಿಟ್ಟು ಇದು ಯಾಕೆ ಮಿಡುಕ್ಬಿಡ್ಲಲ್ಲ ನನ್ನ ಹೆಂಡತಿ ಅಂತ. ಆ ಎಷ್ಟು ಸುಳ್ಳು ಹೇಳ್ತೀರಿ ಸಂಧ್ಯಾ?
ಅಲ್ವಾ ಸಂಜೆ ನಿದ್ಗಡೆ ನಿನ್ಗೆ ಗೊತ್ತಾಗಿಲ್ಲ.
ಇದು ನಿಂಗೆ ಹೊಟ್ಟೆ ಹೊರ್ಕೋತೆ ಅಲ್ವಾ ಅವಳು?
ಇಲ್ಲ,
ಯಾವಾಗಲೂ ಇಲ್ಲ, ನನ್ನ ತಲೆನೋವು ಬರ್ತಾ ಬರ್ಕೊಡಿತ ನನಗೆ ತಲೆ.
that is common ಯಾರ್.
ತಂದು ಅದು ಅವು ತಂದಲ್ಲ, ಅದು ಹಾಕ್ಬೇಕು ತರಬೇಕಿತ್ತು ನೋಡು.
ತರಣ ಅನ್ಕೊಂಡೆ, ಬಟ್ ತಲೆನೋವು ಬರಲ್ಲ ಅನ್ಕೊಂಡಿದ್ದೆ ನಾನು, ಆದ್ರೆ ಬಂದ್ಬಿಟ್ಟೈತೆ.
ಏನ
ಏನೋ ತಂದೋಳಪ್ಪ ಅಂತಂದ ಕಣೆ.
ಏನು
Aloe vera mask, eye mask.
ಅದು ಹಾಕೊಂಡು ಹಂಗಾಗಿದೆ
ಹ್ಮ್
ಹೆಂಗೆ
ಕಣ್ಣೆಲ್ಲವ.
ಆ ನಿನ್ ಕಣ್ಣಿಂದನೇ ಬರ್ತಾ ಇರೋದು ಹಂಗಾರೆ.
ಪ್ರೀ ಏ ಪ್ರೀತಿ ಇಲ್ದೇನೆ ಅದ ತಗೊಂಡಿದ್ನ ನಾನು ನಿಮ್ಗೆ ಅಂತ.
ಯಾವ ಫ್ರೀ ಬಂದಿತ್ತಾನೆ ಅದು.
ಫ್ರೀ ಯಾವ್ ಬೇಕಾದ್ರೂ ತಗೋಬೋದಿತ್ತು, ನಾನು ಅದನ್ನ ತಗೊಂಡೆ ಅಷ್ಟೇ. ಹ್ಮ್ ಎಂತ ಫೇವ್ರೇಟ್ ಒಬ್ಬಟ್ಟು, ಬೇಳೆ ಒಬ್ಬಟ್ಟು ಬೇಕಾ?
ಹ್ಮ್ ಬೇಡ,
ಇರ್ಲಿ ತಗೊಳ್ಳಿ ಸ್ವಲ್ಪ.
ಖಾರ ಹೋಗ್ಬಿಡ್ಬೋದಲ್ಲ.
ಖಾರ ಒಬ್ಬಟ್ಟು ಬರಲ್ಲ, ನೆಕ್ಸ್ಟ್ ತಯಾರಿಸ್ಬೇಕು ನೀವು ಅಷ್ಟೇ, ಆಯ್ತಾ? ಹ್ಮ್ ತಯಾರ್ಸೋಣ. ಹ್ಮ್
ಅಕ್ಕಿ ಒಂದು ಖಾರ ಪುಡಿ ಇದ್ರೆ ಖಾರ ಪುಡಿ ಖಾರ ಹೋಗ್ಬಿಟ್ಟೈತೆ.
ಅಕ್ಕ ಸ್ವಲ್ಪ ಖಾರದ ಪುಡಿ ತಗೋಬಾ ಇಲ್ಲಿ. ಒಬ್ಬಟ್ಟು ಬೇಕಂತೆ, ಖಾರ ಒಬ್ಬಟ್ಟು
ಹಾಗೆ ಎಲ್ರದ್ದು ಊಟ ಆಯಿತು. ಯಾವುದಾದ್ರು ಮೂವಿ ಹಾಕ್ಕೊಂಡು ನೋಡೋಣ ಅಂದ್ಬಿಟ್ಟು ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವ್ರದ್ದು ಕಿರಾತಕ ಮೂವಿ ಹಾಕ್ಕೊಂಡು ನೋಡ್ತಾ ಇದ್ವಿ. ತುಂಬ ಕಾಮಿಡಿ ಆಗಿತ್ತು. ಇದು ಮಂಗಳವಾರದ್ದು ವ್ಲಾಗ್ ಆಗಿತ್ತು. ಇನ್ನು ನೆಕ್ಸ್ಟ್ ಡೇ ಬುಧವಾರದ ವ್ಲಾಗು ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ
ಅಂತ ಹೊರಟ್ವಿ, ಆದ್ರೆ ಮಳೆ ಬರ್ತಾ ಇದೆಯಲ್ಲ. ಹ್ಮ್ ಮನೆ ಹೋಗೋಣ, ಮಳೆ ಬರ್ತೈತಲ್ಲ, ಮಳೆ ಏನ್ ಮಾಡೋದು? ಕೆಳಗಡೆ ಹೋಗೋ ತನಕ ನೆಂದೆ ಹೋಯ್ತೀವಿ ಗ್ಯಾರಂಟಿ.
ಸಂಜೆ ಊರಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಹಂಗಾಗಿ ಪಾರ್ಲರ್ದು ಸ್ವಲ್ಪ ಪ್ರಾಡಕ್ಟ್ಸ್ ಎಲ್ಲ ಖಾಲಿಯಾಗಿದ್ವು. ಹಾಗಾಗಿ ಸ್ವಲ್ಪ ಪ್ರಾಡಕ್ಟ್ಸ್ನ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಶಾಪ್ಗೆ ಹೋಗ್ತಾ ಇದ್ದೀವಿ.
ಕಟಿಂಗ್ ಇಲ್ಲ ಅಂತ ಕಳ್ಸೋದು ವಾಪಸ್.
ಸಾಕು ಬಾ ಬೇಬಿ.
ಇದೇ ತರ ಸೇಮ್.
ನಾನು ತೆಗ್ದು ಸುಸ್ತಾಗಿದೆ.
ಎಲ್ಲ ನೀನು.
ಬರ್ತೈತೆ. ಅಲ್ಲೆಲ್ಲ ಶಾಪ್ ಅಲ್ಲಿ ಪ್ರಾಡಕ್ಟ್ ಎಲ್ಲ ಪರ್ಚೇಸ್ ಮಾಡಾಯ್ತು. ಇವಾಗ ಸ್ವಲ್ಪ ಫ್ರೂಟ್ಸ್ ತಗೊಂಡ್ ಹೋಗೋಣ ಅಂತ ಮಾರ್ಕೆಟಿಗೆ ಹೋಗ್ತಾ ಇದೀವಿ. ಹಾ ಮಾಡಿ ಹಂಗೂ ಹೋಗ್ಬೋದು, ಆ ಕಡೆನೂ ಹೋಗ್ಬೋದು. ಹಿಂಗೆ ಹೋಗೋಣ ಇರು. ತಗೋ ನೀನುವಾ. ಆಪಲ್ ಚಂದ, ಹಂಗೆ ಇಟ್ಕೊಂಡ್ ತಿನ್ನೋದಕ್ಕೆ.
ಹಣ್ಣು ಹೋಗಿದ್ರೆ ನಾನೇ ತೆಗ್ದು ಹಾಕ್ಬಿಡ್ತೀನಿ. ಬೇರೆ ಕಡೆ ಒಂದು, ನಮ್ಮ ಹತ್ರ ಒಂದು ಕಾಲು ತಗೊಳ್ಳಿ, ಜಾಸ್ತಿ ಹಾಕೊಡ್ತಾರೆ.
ಜ್ಯೂಸ್ ಹಣ್ಣು ಏನೇನೋ ಹೇಳ್ತಿದ್ದಾರೆ, ನಂಗೆ ಗೊತ್ತಿಲ್ಲ ಆಕ್ಚುಲಿ. ಇವ್ರು ಸುಮ್ನೆ ನನ್ನ ಕೈಗೆ ಮೊಬೈಲ್ ಕೊಟ್ಟಿದ್ದಾರೆ ವಿಡಿಯೋ ಮಾಡಿ ಅಂತ, ನಾನ್ ಮಾಡ್ತಾ ಇದ್ದೀನಿ ಅಷ್ಟೇ. ಇವ್ರು ನಿಂಬುಡ ನಿಂಬುಡ ಅಂತ ಹಾಡು ಹೇಳಕ್ಕೆ ನಿಂಬೆಹಣ್ಣು ತಗೋತಾ ಇದ್ದಾರೆ.
ಸಪ್ರೇಟ್
ಸಬ್ ಸಪ್ರೇಟ್ ಕೊಡಿ.
ಸೋನೋರೆ ಸೋನೋರೆ ಯಾಕೆ ನಿಂಬೆಹಣ್ಣು ತಗೋತಾ ಇದ್ದೀರಾ?
ಚಿತ್ರಾನ್ನ ಮಾಡಕ್ಕೆ.
ಅದೊಂದು ಗುಡ್ಡೆ.
ಅವ್ರಿಗೆ ಡೈಲಿ ಏನಿರುತ್ತೋ ಇಲ್ವೋ ನಿಂಬೆಹಣ್ಣು ಮಾತ್ರ ಇರ್ಬೇಕು.
ಇದು ನನ್ನೊಬ್ಳಿಗೆ, ಇವ್ರಿಗೆ ಇದೊಂದು ಗುಡ್ಡೆ, ಇದೊಂದು ಗುಡ್ಡೆ.
ಫುಲ್ ಫ್ರೆಶ್ ಅನಿಸ್ತೈತೆ ಮಳೆ ಬಂದಿತ್ತಲ್ವಾ?
ಏನು ಏನ್ ಹೇಳಿ ಇನ್ನೊಂದ್ಸತಿ ಹೇಳಿ.
ಲಕ್ಷ್ಮಿ ಹಬ್ಬ ನೆಕ್ಸ್ಟ್ ಮಂತ್ ಇರೋದ್ರಿಂದ ಅದಕ್ಕೆ ಏನೇನ್ ಬೇಕು ಐಟಮ್ಸ್, ಲಕ್ಷ್ಮಿ ಮುಖವಾಡ ಆಗಿರ್ಬೋದು, ಹ್ಯಾಂಡ್ ಲೆಗ್ ಆಗಿರ್ಬೋದು, ಅದೆಲ್ಲ ಇಲ್ಲಿ ಸಿಗುತ್ತೆ. ಬನ್ನಿ, ಅದೆಲ್ಲಿ ಪ್ಲೇಸ್ ಅಂತ ತೋರಿಸ್ತೀನಿ. ಆಲಿ ಬ್ರದರ್ಸ್ ಪಕ್ಕನೇ ಇರೋದು.
ಚೇಂಜ್ ಮಾಡಿರೋದು.
ಎಷ್ಟೇ ಮೂತಿ ನಾಗೆಷ್ಟೇ.
ಅದಕ್ಕೆ ಪೇಂಟಿಂಗ್ ಮಾಡ್ಕೊಡ್ತಾರಾ? ಏನ್ ಚಾರ್ಜ್ ಮಾಡ್ತಾರೆ?
ಅವರಿಲ್ವಾ ನಿಮ್ದು?
ಮಾತಾಡು, ಯಾಕೆ ಮಾಡ್ತಾರಲ್ವಾ?
ಏನ್ ಪ್ರೈಸ್? ದುಡ್ಡು ಹಾಕ್ಬಿಡ್ತೀನಿ.
ಬಾಕ್ಸ್ ಎಲ್ಲ ಹಾಕ್ತೀನಿ.
ಬಿಡಿ ಬಿಡಿ.
ಎಲ್ಲ ನಮ್ಮ ಹುಡುಗ್ರೆ ಮಾಡೋದು. ಯಾವ ತರ ಬೇಕಂತ ನಾವು ಡಿಸೈನ್ ಹೇಳಿದ್ರೆ ಅದೇ ತರ ಮಾಡ್ತೀವಿ.
ಈ ಅಂಗಡಿ ಹೆಸರು ಪವಿತ್ರ ಫ್ಯಾಷನ್ ಜ್ಯುವೆಲ್ರಿ ಅಂತ ಫ್ರೆಂಡ್ಸ್. ಇದು ಮೈಸೂರಲ್ಲಿ ಕೆ ಆರ್ ಮಾರ್ಕೆಟಲ್ಲೇ ಲೊಕೇಟ್ ಆಗಿರೋದು. ನಿಮ್ಗೆ ಏನಾದರೂ ಈಗ ಹಬ್ಬ ಹತ್ರ ಬಂತಲ್ವ, ವರಮಹಾಲಕ್ಷ್ಮಿ ಹಬ್ಬ, ನಿಮಗೆ ಮುಖವಾಡ ಬೇಕಾಗಿರ್ಬೋದು, ಇಲ್ಲ ಕೈ ಕಾಲು, ಇಲ್ಲ ಜ್ಯುವೆಲ್ರಿ ಬೇಕಾಗಿರ್ಬೋದು, ಇಲ್ಲಿಗೆ ಬಂದು ಪರ್ಚೇಸ್ ಮಾಡಿ ತುಂಬ ರೀಸನಬಲ್ ಪ್ರೈಸ್ಗೆ ಹಾಕ್ಕೊಡ್ತಾರೆ. ನೋಡಿ ಎಷ್ಟು ಲಕ್ಷಣವಾಗಿ ಕಾಣಿಸ್ತಿದೆ ಅಂತ ಲಕ್ಷ್ಮಿ ಮುಖ. ತುಂಬಾ ವೆರೈಟೀಸ್ ಇದೆ ಫ್ರೆಂಡ್ಸ್ ಇಲ್ಲಿ. ನಾನು ಕೂಡ ನಮ್ಮದು ರಿಯಲ್ ಬೆಳ್ಳಿ ಮುಖವಾಡನೇ ಇದೆ, ಅದಕ್ಕೆ ಪೇಂಟ್ ಮಾಡಿಕೊಡ್ತಾರಾ ಅಂತ ಕೇಳಿದೆ. ಹೌದು, ಸಿಕ್ಸ್ ಟು ಸೆವೆನ್ ಡೇಸ್ ಆಗುತ್ತೆ ಅಂತ ಹೇಳಿದ್ದಾರೆ. ನೀವು ಕೂಡ ಏನಾದರೂ ನಿಮ್ಮದೇ ರಿಯಲ್ ಬೆಳ್ಳಿ ಮುಖವಾಡ ಇದ್ದರೆ ತಂದು ಇಲ್ಲಿ ಪೇಂಟ್ ಮಾಡಿಸ್ಕೊಡ್ಬೋದು. ಆ ಬೆಳ್ಳಿಗೆ ಪೇಂಟ್ ಮಾಡೋದ್ರಿಂದ ಯಾವುದೇ ತೊಂದರೆ ಆಗಲ್ಲ, ಯಾವುದೇ ಸೈಡ್ ಎಫೆಕ್ಟ್ಸು ಇರಲ್ಲ. ಪರ್ಚೇಸಿಂಗ್ ಎಲ್ಲ ಮುಗಿಸೋಷ್ಟ್ರೊಳಗೆ ಲೇಟಾಗಿ ಹೋಗಿತ್ತು ಫ್ರೆಂಡ್ಸ್. ಹಂಗೆ ಹೊಟ್ಟೆನೂ ತುಂಬ ಹಸಿವಾಗ್ತಿತ್ತು. ಹಾಗಾಗಿ ಊರಿಗೆ ಹೋಗೋಕ್ಕೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಅಲ್ಲೇ ಎಲ್ಲಾದರೂ ಊಟ ಮಾಡಿಕೊಂಡು ನಮ್ಮ ಅಕ್ಕನ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದ ಊರಿಗೆ ಹೊರಡೋಣ ಅಂತ ಅಂದ್ಕೊಂಡು ಹೋದ್ವಿ.
ಬಾಯ್ ಬಾಯ್. ಬನ್ನಿ ಹೋಗೋಣ ಧರ್ಮಸ್ಥಳಕ್ಕೆ. ಹಾ, ಮಿಸ್ ಮಾಡಬಾರ್ದು.
ಮನೆ ಕರಿ.
ಧರ್ಮಸ್ಥಳಕ್ಕೆ ಕರೀತಿದೀನಿ, ಇನ್ ಮನೆ ಕರಿಯಲ್ವಾ? ಬಾಯ್ ಬಾಯ್.
ಆಯ್ತಾಯ್ತು.
ಬಾಯ್.
ಬುಡ್ಲಾ, ನಾನ್ ಮಾತಾಡ್ಸಕ್ ಬಂದೆ ಅದ್ನ.
ಅಲ್ಲೇ ಮಾಡ್ಸು.
ಹಿಂದೆನೆ ಮಾತಾಡ್ಸು.
ಇಂದ ಬರು ಬಂಗಾರ ಇಲ್ಲಿ.
ಕೇಳಿಸ್ಕೊಳ್ಳಿಲ್ಲ ಅವಳು. ನೆಕ್ಸ್ಟ್ ಟೈಮ್ ನಮ್ಮ ಮನೆಗೆ ಬರ್ಬೇಕು.
ಆಯ್ತು, ಖಂಡಿತ ಬರೋಣ.
ಬಾಯ್.
ಬಾಯ್. ಹೋಗಿ ಫೇಶಿಯಲ್ ಮಾಡಿಸ್ಕೋಗಿ, ಬ್ಯಾಲೆನ್ಸ್ ಐತಲ್ಲ ನಿಮ್ದು. ಹೋಯ್ತೀರಾ ಇವಾಗ?
ಹೋಗ್ತೀವಿ.
ಹ್ಮ್.
ಬಾಯ್ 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 ಮಗ್ನೆ. ಲಿಯಾ, ಟಾಟಾ ಟಾಟಾ ಟಾಟಾ. ಬಾಯ್
ಬಾಯ್
ಬಾಯ್ ಬಾಯ್ ಸನಾ.
ಬಾಯ್. ನಮ್ಮ ಅಕ್ಕನ ಫ್ರೆಂಡು ಎಲ್ರಿಗೂ ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ಟು ಊರ್ ಕಡೆ ಹೋಯ್ತಾ ಇದೀವಿ ಇವಾಗ. ಕೇರಳಾಪುರದ ಕಡೆಗೆ ನಮ್ಮ ದಾರಿ.
ಚುಂಚನಕಟ್ಟೆಗೆ ಬಂದು ಹೊಳೆ ನೋಡಿ ಎಷ್ಟು ತುಂಬಿದೆ ಅಂತ ಅಂದ್ಬಿಟ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಮೈಸೂರಲ್ಲಿ ಇಷ್ಟು ಮಳೆನೇ ಇರಲಿಲ್ಲ, ಇಲ್ಲೊಂದು ಎರಡು ದಿನದಿಂದ ತುಂಬಾನೇ ಮಳೆ ಅಂತೆ. ಅದರಲ್ಲೂ ನಾವು ಹೋಗ್ಬೇಕಾದ್ರಂತೂ ತುಂಬ ಜೋರಾಗಿ ಬರ್ತಿತ್ತು. ಆದರೂ ಈ ಮಳೇಲಿ ಒಂಥರ ಟ್ರಾವೆಲಿಂಗ್ ಮಾಡೋಕ್ಕೆ ತುಂಬಾನೇ ಚಂದ ಅನಿಸುತ್ತೆ ಅಲ್ವಾ.
ಫೈನಲಿ ನಮ್ ಕೇರಳಾಪುರಕ್ಕೆ ಎಂಟ್ರಿ ಆಗ್ಬಿಟ್ಟವ್ ಫ್ರೆಂಡ್ಸ್. ನಮ್ಮ ಹಸ್ಬೆಂಡ್ಗೆ ಜೀವ ಎಲ್ಲ ಊರಲ್ಲೇ ಇತ್ತು ಫ್ರೆಂಡ್ಸ್, ಇವಾಗ ಸಮಾಧಾನ ಆಗಿದೆ. ಸಮಾಧಾನ ಆಯ್ತಾ ಊರಿಗೆ ಬಂದಿದ್ದು?
ನಮ್ಮೂರ್ಗೆ ಹೋಗ್ಬೇಕಲ್ಲ.
ಇನ್ನು ನೀವು ಊರೂರ್ಗ್ ಹೋಗ್ಬೇಕಂತೆ ಫ್ರೆಂಡ್ಸ್, ತೋಟ ನೋಡ್ಬೇಕಂತೆ, ಫ್ರೆಂಡ್ಸ್ ಗಳನ್ನ ಮಾತಾಡಿಸ್ಬೇಕಂತೆ, ಅಲ್ಲಿ ತನಕ ಸಮಾಧಾನ ಇಲ್ವಂತೆ. ಈ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. Thank you all, bye.